ಪ್ರಧಾನಮಂತ್ರಿಯವರ ಮಹೋನ್ನತ ಯೋಜನೆ ಅಡಿಯಲ್ಲಿ 5 ಲಕ್ಷ ರೂಪಾಯಿ ಮೌಲ್ಯದ ಆಯುಷ್ಮಾನ್ ಭಾರತ್ ಗುರುತಿನ ಚೀಟಿಯನ್ನ ಚಿಕ್ಕೋಡಿಯ ಯುವ ನಾಯಕ ವಿಶ್ವನಾಥ ಕಾಮಗೌಡ ಇವರ ನೇತೃತ್ವದಲ್ಲಿ ಹಾಲಟ್ಟಿ ಹಾಗೂ ಡಂಬಲ್ ಫ್ಲಾಟ್ ಬಡಾವಣೆಯ ನಾಗರಿಕರಿಗೆ ಉಚಿತವಾಗಿ ವಿತರಣೆ ಮಾಡಲಾಯಿತು. ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಪುರಸಭೆಯ ಅಧ್ಯಕ್ಷೆ ವೀಣಾ ಕವಟಗಿಮಠ ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆರೋಗ್ಯದ ಹಿತದೃಷ್ಟಿಯಿಂದ ಪ್ರತಿಯೊಬ್ಬರೂ ಆಯುಷ್ಮಾನ್ ಕಾರ್ಡ್ ಮಾಡಿಕೊಳ್ಳಬೇಕು ಎಂದರು. ಪುರಸಭೆಯಿಂದ ಪ್ರತಿಯೊಬ್ಬರಿಗೂ ಉಚಿತವಾಗಿ ಆಯುಷ್ಮಾನ್ ಕಾರ್ಡ್ ನೀಡುವ ಯೋಜನೆ ಇದೆ. ಆದರೆ ವಿಶ್ವನಾಥ ಕಾಮಗೌಡ ದಂಪತಿಗಳು ಉಚಿತವಾಗಿ ವಿತರಣೆ ಮಾಡಿರುವ ಕಾರ್ಯ ಶ್ಲಾಘನೀಯ ಎಂದರು.
ಪುರಸಭೆ ಒಳಗೆ ನಾನು ಅಧ್ಯಕ್ಷ ಆದಮೇಲೆ ನಾವು ಮೀಟಿಂಗ್ ಮಾಡ್ಕೋತ ಕುತ್ಕೊಂಡಿದ್ವಿ. ಚರ್ಚೆ ಮಾಡುವಾಗ ಏನು ಮಾಡಬೇಕು, ಎಲ್ಲ ಜನರಿಗೆ ಉಪಯೋಗವಾಗುವಂಥ ಕೆಲಸ ಏನು ಮಾಡಬೇಕು ಅಂದಾಗ ಜಗದೀಶ್ ಕವಟಗಿಮಠ ಅವ್ರು ಹೇಳಿದರು, ಆಯುಷ್ಮಾನ್ ಕಾರ್ಡ್ ಮಾಡೋರು ಎಲ್ಲರಿಗೂ, ಎಲ್ಲ ನಮ್ಮ ಚಿಕ್ಕೋಡಿ ಜನರಿಗೆ ಅದು ಉಪಯೋಗ ಆಗುವಂಥ ಕಾರ್ಡು. ಈಗಿನ ಹೆಲ್ತಿನ ಸಂಬಂಧ ನಾವು ಮಾಡ್ಬೇಕಂದ್ರೆ ಆ ಕಾರ್ಡ್ ಮಾಡೋದು ಮುಖ್ಯ ಐತಿ. KLE Prabhakar ಕೋರೆ ಅವರು ಇರುವಂಥ KLE ಸಂಸ್ಥೆ ಒಳಗೂ ಇದು ಭಾಳ ಉಪಯೋಗ ಐತಿ. ಇಲ್ಲಿ ಗೌರ್ಮೆಂಟ್ ಕಾಲೇಜ್ ಹಾಸ್ಪಿಟಲ್ದಾಗೂ ಅದು ಭಾಳ ಉಪಯೋಗ ಆಗ್ತೈತಿ ಅಂತ ಹೇಳಿ ನಾವು ಇದು ಡಿಸ್ಕಸ್ ಮಾಡಿ ಪ್ರತಿಯೊಂದು ವಾರ್ಡ್ ಒಳಗೆ ಮಾಡಕ್ಕೆ ಮಾಡೋರು. ಅವರು ನೋಡ್ರಿ, ಸ್ವಂತ ತಮ್ಮ ಖರ್ಚದಿಂದ, ನಾವೆಲ್ಲ ಮುನ್ಸಿಪಾಲ್ಟಿ ಖರ್ಚದಿಂದ ಫ್ರೀಯಾಗಿ ಮಾಡ್ಕೊಡಕತ್ರ ಅವರು ತಮ್ಮ ಸ್ವಂತ ಖರ್ಚದಿಂದ ನಿಮಗೆಲ್ಲರಿಗೂ ಆಯುಷ್ಮಾನ್ ಕಾರ್ಡ್ ಮಾಡ್ಕೊಟ್ಟಾರಂದ್ರೆ ನಿಮ್ಗೆ ನೀವು ಭಾಳ ಲಕ್ಕಿ ಅದಿರಿ ಅಂತ ತಿಳ್ಕೊಬೇಕು. ಯಾಕಂದ್ರೆ ಇಂಥ ಸದಸ್ಯರು ರಂಜನಾ ಅಂತ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೋ, ಅವರಿಬ್ರು ಕೂಡಿ ಕೆಲಸ ಮಾಡ್ಯಾರ ಅಂದ್ರೆ ಅವ್ರಿಗೆಲ್ಲರೂ ಕೂಡಿ ನಾವು ಒಂದು ದೊಡ್ಡ ಕ್ಲಾಪ್ಸ್ ಹಾಕಿ ಅವ್ರಿಗೆ ಫೋಟೋ thanks ಮಾಡೋದು.
ಸಮಾರಂಭದ ರೂವಾರಿ ಯುವ ನಾಯಕ ವಿಶ್ವನಾಥ ಕಾಮಗೌಡ ಮಾತನಾಡಿ, ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಆಯುಷ್ಮಾನ್ ಕಾರ್ಡ್ ಮಾಡುವ ಅಗತ್ಯ ಅರಿತು ನಮ್ಮ ವಾರ್ಡಿನಲ್ಲಿ ಸುಮಾರು 1100 ಸಾರ್ವಜನಿಕರ ಮನೆ ಮನೆಗೆ ತೆರಳಿ ಕಾರ್ಡ್ಗಳನ್ನು ಮಾಡಿದ್ದು, ಆಪ್ತ ಕಾಲದಲ್ಲಿ ಕನಿಷ್ಠ 2 ಜನರಿಗೆ ಉಪಯೋಗವಾದರೆ ತಾವು ಮಾಡಿದ ಕಾರ್ಯ ಸಾರ್ಥಕವಾಗುತ್ತದೆ ಎಂದರು.
ನಮ್ಮ ಕೆಲಸ ಮಾಡಕ್ಕೆ ಹುಮ್ಮಸ್ ಬರ್ತದೆ. ಮತ್ತು ಇದೆಲ್ಲದಕ್ಕೂ ಹುಮ್ಮಸ್ ಕಾರಣ ಅಂದ್ರೆ ನಮ್ಮ ನಾಯಕರ ಜಗದೀಶ್ ಅಣ್ಣ ಅವರು, ಅವ್ರದ್ದು ಗೈಡ್ಲೈನ್ಸ್, ಅವ್ರ ದೋಡಿ, ಅವರ ಮಾರ್ಗದರ್ಶನ ಒಳಗೆ ವರ್ಕ್ ಮಾಡ್ತಿರ್ತೀವಿ. ಮುನ್ಸಿಪಾಲ್ಟಿನ ಏನು ವರ್ಕ್ ಮಾಡ್ತೀವಿ ಅದಕ್ಕೆ ಎಲ್ಲರೂ ನಮ್ಮ ಹಳೆಯ ಅಧ್ಯಕ್ಷರಾದ ಪ್ರವೀಣ್ ಅವರು ಆ ಸಹಕಾರ ಮಾಡಿದ್ದಾರೆ. ನಮ್ಮ ಅಣ್ಣನೂ ಜಗವಣ್ಣನೂ ಯಾವ ಕೆಲಸ ಹೋದ್ರು ಮಾಡೋ ಭಯ ಅಂತ ಹೇಳಿದ್ದಾರೆ, ಯಾವುದಕ್ಕೂ ಇಲ್ಲ ಅಂತ ಏನು ಹೇಳಿಲ್ಲ. ಅದನ್ನು ನಮ್ಮ ಮುನ್ಸಿಪಾಲ್ಟಿಯಾಗ ಮತ್ತು ನಮ್ಮ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಆಗಲಿ ಎಲ್ಲ ಸಿಬ್ಬಂದಿಗಳು ಸಹಕಾರ ಮಾಡಿದ್ದಾರೆ. ಈ ಬಿ ಖಾತೆ ಉತ್ತಾರ ಆಗಬೇಕಾದ್ರೂ ನಮ್ಗೆ ಎಲ್ಲ ಮುನ್ಸಿಪಾಲ್ಟಿ ಸಿಬ್ಬಂದಿಗಳು ಭಾಳ ಸಹಕಾರ ಮಾಡಿದ್ದಾರೆ. ಆಮೇಲೆ ಇದು ಆಯುಷ್ಮಾನ್ ಕಾರ್ಡ್ ಸಂಬಂಧ ನಮ್ಮ ಶಂಕರ್ ದೇಶ್ನವರು ಮತ್ತು ಸಮೀರ್, ಆಮೇಲೆ ಹಲಟಿಗೆ ಎಲ್ಲ ಹುಡುಗರು, ನಮ್ಮ ಡಬಲ್ ಫ್ರಾಡ್ ಎಲ್ಲ ಹುಡುಗರು ಮನೆ ಮನೆಗೆ ಹೋಗಿ ಅಡ್ಡಾಡಿ ಆಯುಷ್ಮಾನ್ ಕಾರ್ಡ್ ಮಾಡಿದ್ದಾರೆ. ಒಂದು ಉದ್ದೇಶ ಏನಾಯ್ತು ಮಾಡೋದಂದ್ರೆ, ಮಂದಿಗೆ ನಾವು ಸ್ವಲ್ಪ ನಮ್ಮ ಜನಕ್ಕೆ ಎಲ್ಲರಿಗೂ ಗೊತ್ತಿಲ್ಲ, ಅದು ಮನಿತನ ಹೋಗಿ ಮಾಡಿಕೊಡೋದ್ರಿಂದ ಯಾರಿಗಾರ ಒಬ್ರಿಗೆ ಈಗ 1,000 ಮಂದಿ, ಒಂದು 11 ಮಂದಿ, 1100 ಜನರು ಕಾರ್ಡ್ ಮಾಡಿದ್ದೀವಿ ನಾವು. ಒಬ್ರಿಗೆ ಯಾರಿಗಾರ ಇಬ್ರಿಗೆ ಯಾರು ಉಪಯೋಗ ಆದ್ರೆ ನಾವು ಮಾಡಿದ್ದ ಸಾರ್ಥಕ ಅನ್ನೋ ಉದ್ದೇಶ ಇಷ್ಟ, ಬೇರೆ ಏನಿಲ್ಲ. ಮತ್ತು ಅದಕ್ಕೆಲ್ಲರೂ ಸಹಕಾರ ಮಾಡಿದ ಎಲ್ಲ ನಮ್ಮ ಶಂಕರ್ ಆಗಲಿ, ಇನ್ನೊಬ್ಬರು ನಮ್ಮ ಸಮೀರ್ ಆಗಲಿ, ಅಥವಾ ನಮ್ಮ ಹುಡುಗರು ಎಲ್ಲರೂ, ಇವರೆಲ್ಲರೂ ಓಡಾಡಿ ಪಾಪ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಇದೇ ರೀತಿ ನಿಮ್ಮೆಲ್ಲರಿಗೂ ಆಶೀರ್ವಾದ ಇದನ್ನ ಇರಲಿ ಅಂತ ಬೇಡ್ಕೊಂಡು ಎರಡು ಮಾತು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ನಡೆದ ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಪಾಸಾದ ವಿದ್ಯಾರ್ಥಿಗಳಿಗೆ ಸತ್ಕರಿಸಲಾಯಿತು. ಸಮಾರಂಭದ ಅತಿಥಿಗಳಿಂದ ಸಾರ್ವಜನಿಕರಿಗೆ ಆಯುಷ್ಮಾನ್ ಕಾರ್ಡ್ ವಿತರಿಸಲಾಯಿತು. ಸಮಾರಂಭದಲ್ಲಿ ಪುರಸಭೆಯ ಸದಸ್ಯೆ ರಂಜನಾ ಕಾಮಗೌಡ, ಸಂತೋಷ್ ಜೋಗಲೆ ಚನ್ನವರ, ದಾಮನ್ನವರ ಪೂಜೇರಿ, ಕಾಂಬಳೆ, ಮಲಬಾದೆ, ಪಾಟೀಲ, ಲಿಂಬಿಗಿಡದ ಕುಟುಂಬದವರು, ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದ ಲಕ್ಷ್ಮಣ್ ಮೊಳಕೆ, ಬಸವರಾಜ್ ಚನ್ನವರ ಸೇರಿದಂತೆ ಆಲಟ್ಟಿ ಹಾಗೂ ಡಂಬಲ್ ಫ್ಲಾಟ್ನ ನಾಗರಿಕರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.